S ಹನ್ನೆರಡನೇ ಶತಮಾನದ ವಚನ ಚಳುವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರ, ಅನುಭವ ಮಂಟಪದ ಮಹಾನುಭಾವಿ, ಅನುಪಮ ಚೇತನ ಹಾಗೂ ಬಸವಣ್ಣನವರ ನಿಕಟವರ್ತಿಯಾಗಿದ್ದ ಹಡಪದ ಅಪ್ಪಣ್ಣ ಜಯಂತಿಯನ್ನ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಗುರುವಾರ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತಾಲೂಕು ಕಚೇರಿ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಹಡಪದ ಅಪ್ಪಣ್ಣವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಪ್ರಾಂಶುಪಾಲ ಉಮೇಶ್ ಮಾತನಾಡಿ, ಇಡೀ ಜಗತ್ತಿಗೆ ವಚನಗಳ ಮೂಲಕ ಸಂದೇಶ ಸಾರಿದ ಮಹಾನ್ ಸಂತ ಹಡಪದ ಅಪ್ಪಣ್ಣ. ಅವತ್ತಿನ ಜಾತಿ ವ್ಯವಸ್ಥೆ ವಿರುದ್ಧ ವಚನ ಚಳುವಳಿ ನಡೆಸಿದ ಈ ಮಹಾನ್ ದಾರ್ಶನಿಕ ನಮ್ಮ ಸಮಾಜದವರು ಅನ್ನೋ ಹೆಮ್ಮೆ ನಮ್ಮೆಲ್ಲರದ್ದಾಗಬೇಕು. ಮನುಷ್ಯನ ಕಸುಬುಗಳನ್ನ ನೋಡಿ ಜಾತಿಯನ್ನ ಗುರುತಿಸಲಾಯಿತು. ಆದ್ರೆ ಜಾತಿ ವ್ಯವಸ್ಥೆ ಅನ್ನೋದು ಇವತ್ತಿಗೂ ಗಟ್ಟಿಯಾಗಿ ಬೇರೂರಿದೆ. ಅದರಲ್ಲೂ ಸವಿತಾ ಸಮಾಜದವರನ್ನ ಯಾವ ರೀತಿ ಕೀಳರಿಮೆಯಿಂದ ನೋಡುತ್ತಿದ್ದಾರೆ ಅಂದ್ರೆ, ಇವತ್ತಿಗೂ ಸಾಕಷ್ಟು ಕಡೆ ನಮ್ಮವರ ಮುಖ ನೋಡಿದ್ರೆ ಶುಭ ಸಂಕೇತವಲ್ಲ ಅನ್ನೋ ಮೂಢನಂಬಿಕೆ ಇದೆ. ಇಂತಹ ಅನಿಷ್ಟಗಳ ವಿರುದ್ಧ ನಾವು ಜಾಗೃತರಾಗಬೇಕಿದೆ ಎಂದು ಹಡಪದ ಅಪ್ಪಣ್ಣನವರ ವಚನಗಳ ಮೂಲಕ ಕರೆ ಕೊಟ್ರು.
ಅಥವಾ ಕ್ಷೌರ ಸಂಸ್ಕೃತಿ, ನಮ್ಮ ಈ ಕ್ಷೌರಿಕ ವೃತ್ತಿ ಅನ್ನೋದು ಇವತ್ತು ಒಂದು ಬಹುರಾಷ್ಟ್ರೀಯ ಕಂಪನಿಗಳು ನಿರ್ವಹಿಸುವಂತಹ ಒಂದು ವ್ಯಾವಹಾರಿಕವಾಗಿದೆ, ಆರ್ಥಿಕ ಚಟುವಟಿಕೆ ಆಗಿದೆ. ನಿಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಇವತ್ತು ಪುರುಷ ಅಷ್ಟೇ ಅಲ್ಲ, ಮಹಿಳೆಯರು ಜಾಗತಿಕ ಮಟ್ಟದಲ್ಲಿ ಈ ಕ್ಷೌರ ವೃತ್ತಿಯನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ತಾ ಇದ್ದಾರೆ. ಮತ್ತೆ ಹಣ ಗಳಿಸುವ ದೊಡ್ಡ ವೃತ್ತಿಯಾಗಿದೆ ಇವತ್ತು. ನಮ್ಮ ಹಡಪ ಸಮಾಜದವರು ಏನಾದ್ರೂ ಸರಿಯಾಗಿ ನಾವು ಬರೀ ಕ್ಷೌರ ವೃತ್ತಿಯನ್ನ ಅಷ್ಟೇ ಅಲ್ಲ, ಕ್ಷೌರ ವೃತ್ತಿಗೆ ಬೇಕಾದ ಪರಿಕರಗಳನ್ನ, ಅದಕ್ಕೆ ಬೇಕಾದಂತಹ ವಸ್ತುಗಳನ್ನ, ಅಥವಾ ಅದಕ್ಕೆ ಬೇಕಾದಂತಹ ಬಣ್ಣ, ಅದಕ್ಕೆ ಬೇಕಾದಂತಹ ಪ್ಲೇಟ್, ಅದಕ್ಕೆ ಬೇಕಾದಂತಹ ಪರಿಕರಗಳನ್ನೇನಾದ್ರೂ ತಾವೇ ಉತ್ಪಾದನೆ ಮಾಡಿ ತಾವೇ ವೃತ್ತಿಯನ್ನ ಮಾಡೋದಾದ್ರೆ ಯಾವ ಬಹುರಾಷ್ಟ್ರೀಯ ಕಂಪನಿಗಳಿಗೂ ಕಡಿಮೆ ಇಲ್ಲದಷ್ಟು ಹಣವನ್ನ ಗಳಿಸಬಹುದು. ಅಂತಹ ಒಂದು ಶ್ರೇಷ್ಠವಾದ ವೃತ್ತಿ ಕ್ಷೌರ ವೃತ್ತಿ ಮತ್ತು ನಮ್ಮ ಹಡಪದ ಸಂಸ್ಕೃತಿ ಅಂದ್ರೆ ತಪ್ಪಾಗಲಾರದು. ಹಾಗಾಗಿ.
ನಂಜನಗೂಡು ಪಟ್ಟಣದ ಕೇಶಾಲಂಕಾರ ಸಂಘದ ಅಧ್ಯಕ್ಷ ಪುಟ್ಟಣ್ಣ ಮಾತನಾಡಿ, ಶಾಸಕ ದರ್ಶನ್ ಧ್ರುವನಾರಾಯಣ್ ಗೈರು ಹಾಜರಿಗೆ ಬೇಸರ ಹೊರ ಹಾಕಿದ್ರು. ಶಾಸಕರು ಎಲ್ಲಾ ಜಯಂತಿಯಲ್ಲೂ ಭಾಗವಹಿಸುತ್ತಾರೆ, ಆದ್ರೆ ಈ ಜಯಂತಿಗೆ ಆಗಮಿಸಿಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದ್ರು. ಸಮಾಜದ ಜನ ಎಚ್ಚೆತ್ತುಕೊಳ್ಳಬೇಕಿದೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದರೆ ಮಾತ್ರ ನಾವು ಮತ್ತು ನಮ್ಮ ಸಮಾಜ ಇಂತಹ ಕೀಳರಿಮೆ ಮತ್ತು ಅಪಮಾನಗಳಿಂದ ಹೊರಬರಲು ಸಾಧ್ಯ. ಸಮಾಜದ ಬಂಧುಗಳು ಶಿಕ್ಷಣಕ್ಕೆ ಒತ್ತು ನೀಡಿ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಲು ಗಮನ ಹರಿಸುವಂತೆ ತಿಳಿಸಿದ್ರು.
ಬಯಸ್ತೇನೆ. ಏನಪ್ಪಾ ಅಂದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ನಮ್ಮ ಸಮಾಜದ ಜನರು ಮುಟ್ಟದ ಜನರಿಲ್ಲ. ಯಾಕೆ ಈ ತಾರತಮ್ಯ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನು ಕಳೆದ ಸಾರಿ ಪೂರ್ವಭಾವಿ ಸಭೆಯಲ್ಲಿ ಶಾಸಕರಾದ ಎಂ ಎಲ್ ಎ ಸರ್ ಹೇಳಿದೆ, ನಾನು ಪ್ರತಿ ಸಾರಿನೂ ಕೂಡ ನೀವು ನಮ್ಮ ಜಯಂತಿ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ, ಕಾರಣ ಏಕೆ ಅಂತ ಕೇಳಿದಕ್ಕೆ ಮೊನ್ನೆ ಕೆಂಪೇಗೌಡರು ಜಯಂತಿ ಆಯ್ತು, ಅದಕ್ಕೆ ಬಂದಿದ್ದಾರೆ. ಈಗ ನಮ್ ಜಯಂತಿ ಯಾಕೆ ಬರ್ತಾ ಇಲ್ಲ ಇವರು? ನಮ್ ಸಮಾಜ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಶೈಕ್ಷಣಿಕವಾಗಿ ಮುಂದುವರಿರಿ. ದಯವಿಟ್ಟು ಕಾಯಕ ಇಡೀ ಒಂದ್ ಗಂಟೆ ಮಕ್ಕಳು ಮೀಸಲು ಕೊಡಿ, ಒಂದ್ ಗಂಟೆ ಮಕ್ಕಳು ಮೀಸಲು ಕೊಡಿ. ನೀವು ಸ- ನೀವು ನಿಜವಾಗ್ಲೂ ನೀವು ಮಕ್ಕಳಿಗೆ ಶಿಕ್ಷಣ ಕೊಡಿಸಿದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳಿತೀವಿ ನಾವು. ಇದೊಂದು ಅರ್ಥ ಮಾಡ್ಕೊಳ್ಳಿ ಸಮಾಜದ ಬಂದವರು, ಕುಲ ಬಾಂಧವರು. ನೋಡಿ, ಮಹಿಳಾ ಸಮಾಜದವರು ಎಷ್ಟು ಜನ ಬಂದಿದ್ದಾರೆ ಇವತ್ತು. ನಮ್ ಸಮಾಜನೇ ಇಲ್ಲ. ಯಾಕೆ? ನಮ್ ಸಮಾಜ ಮ್ಯಾಗ್ನೆಟ್ ಆಗ್ಬಿಟ್ಟಿದೆ. ನಾವು ಕಬ್ಣ, ನಮ್ ಕಾಯಕ ಮ್ಯಾಗ್ನೆಟ್ ಅಂಟು ಬಿಟ್ಟಿದೆ. ನಾವು ಬಿಟ್ಟರೆ ಕಾಯಕ ಬಿಡಲ್ಲ ನಮ್ಮನ್ನ. ದಯವಿಟ್ಟು ಅರ್ಥ ಮಾಡ್ಕೊಂಡು ನಮ್ಮ ಸಮಾಜದವರು ನಿಮ್ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ, ಅವ್ರನ್ನ ಮುಂದೆ ತನ್ನಿ. ನೀವು ಸಮಾಜದಲ್ಲಿ ಬೆಳೆಯೋದು ಇದಾಗುತ್ತೆ. ಯಾಕೆಂದ್ರೆ ಮೇಲ್ಪಟ್ಟ ಜನಾಂಗದವರು ನಮ್ಮನ್ನ ಕೀಳಾಗಿ ನೋಡ್ತಾರೆ, ಬಹಳ ಅಸ್ಪೃಶ್ಯತೆ ಅಂದ್ರೆ ಅಸ್ಪೃಶ್ಯತೆ ತರ ನೋಡ್ತಾರೆ. ಯಾಕೆ ಹೇಳಿ? ಆ ಅಂಗಡಿ ನಮ್ಮನ್ನ ತಪ್ತಾರೆ, ಹೊರಗಡೆ ನಮ್ಮನ್ನ ಹಿಂಗಂತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಸಮಾಜದವರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ, ಒಂದ್ ಗಂಟೆ ಕಾಲ ಮಕ್ಕಳ ಮುಂದೆ ಒಂದು ಬೋಧಿಸಿ, ಶೈಕ್ಷಣಿಕವಾಗಿ, ಶಿಕ್ಷಣವಾಗಿ, ಸಾಮಾಜಿಕವಾಗಿ ಬನ್ನಿ. ಇಷ್ಟೇ.
ಇದೇ ಸಂದರ್ಭ ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳು ಹಾಗೂ ಸಮಾಜದ ಇತರೆ ಗಣ್ಯರುಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಂಜನಗೂಡು ಮುಡಿಕಟ್ಟೆ ಕೇಶಾಲಂಕಾರ ಸಂಘದ ಅಧ್ಯಕ್ಷ ರಾಚಪ್ಪ, ಕಾರ್ಯದರ್ಶಿ ಶ್ರೀನಿವಾಸ್, ನಗರಸಭೆ ಸದಸ್ಯ ಯೋಗೇಶ್, ಸರ್ಕಾರಿ ಅಧಿಕಾರಿ ಮಹಾದೇವ್ ಪ್ರಸಾದ್ ಸೇರಿದಂತೆ ಸವಿತಾ ಸಮಾಜದ ಇನ್ನಿತರರು ಉಪಸ್ಥಿತರಿದ್ದರು.